ಸಮಿತಿ ಅಧ್ಯಕ್ಷರು ಉಪಾಧ್ಯಕ್ಷರು ಕಾರ್ಯದರ್ಶಿಗಳು ಖಜಾಂಚಿ ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯರು ಮತ್ತು ನಿರಂತರವಾಗಿ ಸುಮಾರು ಹತ್ತು ಹದಿನೈದು ವರ್ಷದಿಂದ ಈ ದೇವಸ್ಥಾನಕ್ಕಾಗಿ ಅಭಿವೃದ್ಧಿ ಮಾಡಿದಂಥ ಎಲ್ಲ ಮಹನೀಯರು ಚಿಕ್ಕಪ್ಪ ಸ್ವಾಮಿ ಆಗ್ಬೋದು ಕೃಷ್ಣಪ್ಪನವರು ಆಗ್ಬೋದು ಆ ಸಿ ಆರ್ ಪಿ ವೆಂಕಟೇಶು ಪ್ರೆಸ್ ವೆಂಕಟೇಶು ಹಿಂಗ ಪೇರ್ ಸಿಬ್ಬಪ್ಪರೆ ಸಿನಪ್ಪ ಎಲ್ಲಾ ಮುಖಂಡರು ಇನ್ನು ಸಾಕಷ್ಟು ಜನ ಅಲ್ಲ ನೂರಾರು ಜನ ಮಾಡ್ತಾ ಇದ್ದಾರೆ ಎಷ್ಟು ದೊಡ್ಡದಾಗ್ತಾ ಇರ್ಲಿಲ್ಲ ಆ ಮೊದಲ ನಾವು ಇಲ್ಲ ಇವರೇ ಕಷ್ಟಪಟ್ಟು ಮಾಡಿದ್ದಾರೆ ಇದು ಅವ್ರು ಮಾಡಿದ ಮೇಲೆ ನಾವು ಬಂದು ಶಂಕರಪ್ಪನವರು ಬಹಳ ಮುಖ್ಯವಾಗಿ ನಮಗೆ ಪ್ರತಿ ವರ್ಷನೂ ತಪ್ಪದೇ ಬರ್ತಾರೆ ನಾರಾಯಣಸ್ವಾಮಿನೂ ಬರ್ತಾ ಇದ್ರು ಈ ಸಾರಿ ಸ್ವಾಮಿ ಕೇಂದ್ರದ ಮಾಜಿ ಸಚಿವರು ಬಂದಿದೆ ಸ್ವಾಮೀಜಿಯವರು ಪಾದಗಳಿಗೆ ನಮಸ್ಕಾರವನ್ನು ತಿಳಿಸ್ತಾ ನಮ್ಮ ಜನಪ್ರಿಯ ಶಾಸಕರು ಈಗಾಗಲೇ ಈ ಸಮುದಾಯದ ಬಗ್ಗೆ ಮತ್ತು ಇಲ್ಲಿನ ಅಭಿವೃದ್ಧಿ ಬಗ್ಗೆ ಜವಾಬ್ದಾರಿ ಅಂತ ತಿಳ್ಕೊಂಡಿರುವ ಸಮೃದ್ಧ ಮಂಜುನಾಥ್ ಅವರೇ ಹಾಗೂ ಶಂಕರಪ್ಪನವರೇ ಮತ್ತು ರಾಜಣ್ಣವರೇ ರಾಮ್ ರಾಮ್ ಪ್ರಸಾದ್ ಅವರೇ ಅರವಿಂದ್ ಅವರೇ ಜಯ ದೇವರೇ ಈ ಭಾಗದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಲಕ್ಷ್ಮೀಪ್ರಿಯವರೇ

ಜಗಣ್ಣ ಗೋಪಾಲ್ ಅವರು ಅವರು ಕೂಡ ಮನೆಗೆ ಬಂದು ಆಶೀರ್ವಾದ ಪಡೆದು ಬಂದರು ಅವರು ಸಮಾಜದ ಅಧ್ಯಕ್ಷರಾಗಿ ಬಂದಿದ್ದಾರೆ ಅವರು ಕೂಡ ಇವೆಲ್ಲ ಶೋಷಿತ ವರ್ಗಗಳ ಸಮುದಾಯಗಳೆಲ್ಲ ಒಗ್ಗಟ್ಟಾದಾಗ ಅಭಿವೃದ್ಧಿ ಆಗುತ್ತೆ ನಾವು ನಾವು ಬೇರೆ ಆದ್ರೆ ಚಲವಾದಿ ಒಂದು ಮಾದಿಗರು ಒಂದು ಬೋವಿ ಒಂದು ಲಂಬಾಡಿ ಒಂದು ಹಾಗೆ ನಮ್ ಕಷ್ಟ ಬಂದಿದೆ ಜನಸಂಖ್ಯಾ ಆಧಾರದ ಮೇಲೆ ಸೌಲಭ್ಯಗಳು ತಗೋಳೋಣ ಆದ್ರೆ ಕಷ್ಟ ಬಂದಾಗ ಈ ಸಮುದಾಯಗಳೆಲ್ಲ ಒಟ್ಟಾಗಿ ಶಕ್ತಿ ಬರ್ತದೆ ಆದ್ರಿಂದ ಅವರೇ ಅಂತಲ್ಲ ಯಾರ್ಯಾರು ಶೋಷಿತ ವರ್ಗದಿದ್ದಾರೆ ಅವರೆಲ್ಲ ಕೂಡ ಭಾಗಗಳಾಗದಂತೆ ಒಟ್ಟಿಗೆ ಇದ್ದಾಗ ಈ ಅಭಿವೃದ್ಧಿ ಆಗ್ಲಿಕ್ಕಾಗ್ತದೆ ಮುಂದುವರೆದಂತ ಸಮಾಜಗಳನ್ನು ವಿಶ್ವಾಸ ತಗೋಬೇಕು ಮುಂದುವರೆದಂತ ಸಮಾಜಗಳು ಯಾವ ರೀತಿ ಮುಂದೆ ಬರೀತಾ ಇದಾರೆ ಅವರ ಜೊತೆಯಲ್ಲಿ ನಾವು ಸೇರ್ಬೇಕು ಅವರ ಜೊತೆಯಲ್ಲಿ ಪ್ರೀತಿ ವಿಶ್ವಾಸವನ್ನು ಬೆಳೆಸ್ಕೋಬೇಕು ಆ ರೀತಿ ಮಾಡಿಕೊಂಡು ಮುಂದೆ ಬರೀಬೇಕಾಗ್ತದೆ ಅದನ್ನ ಮಾಡ್ತೀರಿ ಅಂತ ಹೇಳಿ ಇವತ್ತು ವಿಶೇಷವಾಗಿ ಕಮಿಟಿಯನ್ನೊಂದು ಎಲ್ಲ ಸೇರಿ ಮಾಡ್ಕೊಂಡಿದ್ದೀರಿ ನಮ್ಮ ಸ್ವಾಮಿ ಮತ್ತು ವೆಂಕಟಾಮಣ್ಣ ಚಿಕ್ಕ ಇವರೆಲ್ಲಾನು ಆ ರೀತಿ ವೆಂಕಟೇಶ್ನವ್ರ ಇಬ್ಬರೂ ಆಗಲಿ ನಮ್ಮ ಕೃಷ್ಣಪ್ಪನವ್ರು ಲೇಬರ್ ಕೃಷ್ಣಪ್ಪನವ್ರ ಪಾಪ ರಿಟೈರ್ಡ್ ಆದರೂ ಕೂಡ ತನ್ನ ಅಳಿಲ್ ಸೇವೆಯನ್ನು ಮಾಡಿಕೊಂಡು ನಿರಂತರವಾಗಿ ಸೇವೆ ಮಾಡ್ಕೊಂಡು ಬಂದಿದ್ದಾರೆ ಆ ರೀತಿ ಸಾಕಷ್ಟು ಜನ ಮಾಡಿದ್ದೀವಿ ಈಗ ಹೊಸದಾಗಿ ನಾವು ಕಮಿಟಿ ಮಾಡಿದ್ದೀವಿ ಕಮಿಟಿಯಲ್ಲಿ ಡಿಸಿಪ್ಲಿನ್ ಸ್ವಾಮಿಗಳು ಹೇಳಿದ್ರಿ ಸ್ವಾಮಿಗಳು ಹೇಳಿದ ಮಾರ್ಗದರ್ಶನ ತಗೊಬೇಕು ಎಲೆಕ್ಷನ್ ನಾಗ ಕ್ಯಾಂಪೈನ್ ನಾಗ ಕ್ಯಾನ್ವಾಸ್ ಮಾಡ್ದಂಗೆ ನೀವು ಜೈಕಾರಗಳು ಹೇಳಿಕೆ ಬಂದ್ರೆ ದೇವಸ್ಥಾನದಲ್ಲಿ ಅರ್ಥ ಇರ್ತದೇ ಏನನ್ನ ಅರ್ಥ ಊರಿಕೆ ನೋವು ಸರಿಗ ಸಿಗ್ತಾವ ಲಾಯರು ಶಿಸ್ತುಂಡಲ್ಲಪ್ಪ ಎವರು ಇವರು ಏಮೇ ಮಾತಾಡುದು ಭಕ್ತಿಗ ಭಕ್ತಿಗೋಗಲ್ಲ ದೇವ್ ನಮಸ್ಕಾರ ಮೇಸ ಅವಕಾಶ మీరు కిందళ్ళు మిందేళ్ళు పడి మిందడి వస్తా ఉంటే ఎట్లా మేము పోయే దేస్తాను ఎవరు రమ్మని రి మిమ్మనంతా ఊరికే ఉండాల యాడ్నోళ్ళు ఆడే యాడనోళ్ళ ఆడే ఉండాల పోతారు ఎవరో ఇద్దరు తోడుకుపోతారు అధ్యక్షులు ఉండారు నా చేయకూడదు ఇది ఎలక్షన్ అయిన కాదు భక్తి ఉండాల భక్తిగా పని చేయాల ఇవంతా ఇస్ పెట్టాలైతే ఇక మంజ్ఞవర్గూ కూడా ಮೂರು ಎಕರೆ ಜಮೀನು ಸರ್ಕಾರ ಕೊಡಬೇಕು ಅಂತ ಯೋಚನೆ ಮಾಡಿದೆ ಅವರು ನಿರಂತರವಾಗಿ ಪ್ರಯತ್ನ ಮಾಡಿದ್ದಾರೆ ಡಿ ಮಾತಾಡಿದ್ದಾರೆ ತಹಸೀಲ್ದಾರ್ನ್ ಮಾತಾಡಿದ್ದಾರೆ ನಾನೇ ಯಾವ ರೀತಿ ಪ್ರಯತ್ನ ಮಾಡ್ತಾ ಇದ್ದೇನೆ ಅವರು ಅದೇ ರೀತಿ ಪ್ರಯತ್ನ ಮಾಡ್ತಾರೆ ಆದಷ್ಟು ಬೇಗ ಮಂಜೂರು ಆದ್ಮೇಲೆ ಅವರೇ ನಿಂತ್ಕೊಂಡು ಈ ಜಾಗ ಬೌಂಡ್ರಿ ಫಿಕ್ಸ್ ಮಾಡಬೇಕು ಇದನ್ನೆಲ್ಲ ರೆಡಿ ಮಾಡಬೇಕು ಗಾಳಿಗೊಬ್ಬರ ಕೊಟ್ಟದೊಂದೇ ಅಲ್ಲ ಎಂಟೈರ್ ಜವಾಬ್ದಾರಿಯನ್ನು ತೆಗೆದುಕೊಂಡು ಮಾಡಬೇಕು ಅಂತೇಳಿ ಅವ್ರಿಗೆ ಜವಾಬ್ದಾರಿ ಕೊಡ್ತಾ ಇದ್ದೀನಿ ಜನ ಮಾಡ್ತಾರೆ ನಾವೆಲ್ಲ ಒಗ್ಗಟ್ಟಾಗಿದ್ದಾಗೇನೆ ನಮ್ಮ ಶಕ್ತಿ ಆದ್ರಿಂದ ಎಲ್ರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಬೇಕು ಜಾಂಬು ಅಂತವರು ಕೇವಲ ಒಂದು ಮತಕ್ಕೆ ಸೇರಿದವರಲ್ಲ ಅನ್ನೋದನ್ನ ಪುರಾಣಗಳಲ್ಲಿದೆ ಯಾವ ಪುರಾಣದ ಕೂಡ ಈಗ ರಾಜಣ್ಣ ನಮ್ಮ ರಾಜಣ್ಣ ಚೆನ್ನಾಗಿ ಹೇಳ್ತಾರೆ ಜಂಬೂ ದ್ವೀಪೆ ಬರತಕಂಡೆ ಅಂತಹ ಮೊದಲು ಜಂಬೂ ದೀಪೆ ಅಂದ್ರೆ ಈ ಭೂ ಲೋಕನೇ ಜಾಂಬೂನ ಮೂಲ ಅಂತ ಹೇಳ್ತಾರೆ ಶಾಸ್ತ್ರಗಳೆಲ್ಲ ಹೇಳ್ತಾ ಇದ್ದಾರೆ ಆದರೆ ಅವರ ಸೇವೆ ಬಹಳ ಮುಖ್ಯವಾದ ಸೀತಾದೇವಿ ಕಲ್ತ್ಕೊಂತಾರೆ ಅರಣ್ಯದಲ್ಲಿ ಶ್ರೀರಾಮಚಂದ್ರನು ಲಕ್ಷ್ಮಣನು ಬಹಳ ಇರ್ತಾರೆ ಕಿಶ್ಕಂದ ಕಾಂಡಕ್ಕೆ ಬರ್ತಾರೆ ಅಲ್ಲಿ ಜಾಂಬುವಂತನು ಆಂಜನೇಯನು ಅಂಗದನು ವಾಲಿ ಸುಗ್ರೀವ ಎಲ್ಲ ಇದ್ದಂಥ ಕಾಲದಲ್ಲಿ ಆ ಜಾಂಬುವಂತನ ಮಾರ್ಗದರ್ಶನದಲ್ಲಿ ಆಂಜನೇಯನ ದಕ್ಷಿಣ ದಿಕ್ಕಿಗೆ ನೀನು ಹುಡುಕ್ಕೊಂಡು ಬರಬೇಕಂತ ಎಲ್ಲಾ ದಿಕ್ಕುಗಳಿಗೂ ಒಬ್ಬೊಬ್ಬರನ್ನು ಕಳಿಸ್ತಾರೆ ಆಂಜನೇಯನು ಸೀತಾದೇವಿಯನ್ನ ಹುಡುಕಿ ಬಂದು ಇಲ್ಲಿ ಶ್ರೀರಾಮಚಂದ್ರಿಗೆ ಲಕ್ಷ್ಮಣನಿಗೆ ಸುಗ್ರೀವನಿಗೆ ಮತ್ತು ಯುವ ನಂತ ಅಂಗದನಿಗೆ ಅವರು ವರ್ತಮಾನವನ್ನ ಕೊಡ್ತಾರೆ ಆ ವರ್ತಮಾನ ಕೊಡದೆ ಸುಂದರಕಾಂಡ್ ಹೋಗಿ ಸೀತಾದೇವಿ ಇದ್ದಾರೆ ಅಂತ ಹೇಳಿ ಬಂದು ವರ್ತಮಾನ ಕೊಡುತ್ತೆ ಆಮೇಲೆ ಒಂದು ಭಾಗದಲ್ಲಿ ಅಂಗದನ ಯುವರಾಜ ವಾಲಿಯ ಮಗ ನಾವೇ ಹೋಗಿ ಇವಾಗ ಆಂಜನೇಯ ನೋಡ್ಕೊಂಡ್ ಬಂದಿದ್ದಾನೆ ನಾವೇ ಹೋಗಿ ಸೀತಾದೇವಿನ ರಾವಣಾಸ್ಪನ್ ಮೇಲೆ ಯುದ್ಧ ಮಾಡಿ ಜಯಸ್ಕೊಂಡ್ ಬಂದ್ಬಿಡಾನಂತ ಆಗ ಜಾಂಬುವಂತನು ಸೂಕ್ಷ್ಮವಾಗಿ ಹೇಳ್ತಾನೆ ಶ್ರೀರಾಮಚಂದ್ರ ನಮ್ಗೆ ಆದೇಶ ಏನ್ ಮಾಡಿದಾನೆ ಸೀತಾದೇವಿಯನ್ನ ಹುಡುಕಿ ವರ್ತಮಾನ ಬನ್ನಿ ಅಂತ ಹೇಳಿದರೆ ಕರ್ಕೊಂಡ್ಬನ್ನಿ ಅಂತ ನಮ್ಗೆ ಹೇಳಿಲ್ಲ ಆದ್ರಿಂದ ನಾವು ತಪ್ಪಾಗ್ತದೆ ಆ ಕೆಲಸ ಮಾಡಬಾರದು ನಾವು ಅವರಿಗೆ ವರ್ತಮಾನವನ್ನು ತಂದು ಹೇಳಬೇಕೆ ಬಿಟ್ರೆ ನಾವು ಕರ್ಕೊಂಡು ಹೋಗಕ್ ಆಗಲ್ಲ ಅಂತ ಹೇಳಿ ಈ ಯುಗದಲ್ಲಿ ಅವರು ಎಷ್ಟೋ ಸಾಕಷ್ಟು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ ರಾಮಾಯಣದಲ್ಲಿ ವಾಲ್ಮೀಕಿ ಎಷ್ಟು ಪವಿತ್ರವಾದಿ ಗ್ರಂಥವನ್ನ ಪಡೆದಿದ್ದಾರೋ ಆ ಬರೆದಿರುವಂತ ಗ್ರಂಥಕ್ಕೆ ಮೂಲ ಇನ್ನೂ ಮೂಲಕ್ಕೆ ಹೋದಾಗ ಜಾಂಬುವಂತರ ಪಾತ್ರ ಜಾಂಬುವಂತರ ಮಾರ್ಗದರ್ಶನ ಜಾಮ ಒಂದು ಬುದ್ಧಿವಂತನ ಈ ತೇತಾಯುಕ್ತದಲ್ಲಿ ಬಹಳ ಕೆಲಸ ಮಾಡಿದೆ ಅದಕ್ಕೆ ಅವರು ಇವತ್ತು ಅವರದ ಒಂದು ಜಯಂತಿ ಕಾರ್ಯಕ್ರಮನ ಇಲ್ಲಿ ನೀವೆಲ್ಲರೂ ಕೂಡ ಇಷ್ಟೊಂದು ಜನ ಬಹಳ ಅದ್ಭುತವಾಗಿ ಭಕ್ತಿಯಿಂದ ಆರಾಧನೆ ಮಾಡ್ತಾ ಇದ್ದೀರಿ ತುಂಬಾ ಸಂತೋಷ ನಿಮಗೆ ಇನ್ನು ಸಾಕಷ್ಟು ಕೆಲಸಗಳಿದೆ ನಾನು ಶಾಸಕರಿಗೆ ಹೇಳ್ತಾ ಇದ್ದೀನಿ ಇಂತಿಂತ ಕೆಲಸಗಳಿದೆ ಅಂತ ಅವರು ನನ್ನ ಜೊತೆಗೂಡಿ ಈ ಕೆಲಸ ಮಾಡ್ತಾ ಇದ್ದಾರೆ ಆದಷ್ಟು ಬೇಗ ಜಮೀನನ್ನು ಮಂಜೂರು ಮಾಡಿದ ಮೇಲೆ ಇಲ್ಲಿ ಕಮಿಟಿಯನ್ನು ಇಟ್ಕೊಂಡು ನಾವು ಸ್ವಾಮಿ ನಾರಾಯಣಸ್ವಾಮಿಪ್ಪ ಎಲ್ಲ ಹೆಸರುಗಳು ಹೇಳಿದೆ ಶಿನಪ್ಪನವ್ರನ್ನ ಅಧ್ಯಕ್ಷರು ಈಗ ನೀವೆಲ್ಲ ಒಗ್ಗಟ್ಟಾಗಿ ಕುಂತ್ಕೊಂಡು ಮಾತಾಡ್ಕೊಂಡು ನಾರಾಯಣ ಸ್ವಾಮಿ ಹಳಬರಿದ್ದಾರೆ ವೆಂಕಟೇಶ್ ಅಪ್ಪನವ್ರ ಇಬ್ರು ಹಳಬರಿದ್ದಾರೆ ಚಿಕ್ಕ ಹಳಬರಿದ್ದಾರೆ ಕೃಷ್ಣಪ್ಪನವರು ಹಳಬರಿದ್ದಾರೆ ಸಾಕಷ್ಟು ಜನ ಹಳಬರು ಇದ್ದಾರೆ ಅವ್ರನ್ನೆಲ್ಲ ವಿಶ್ವಾಸ ತಗೊಂಡೋಗಿ ಇದನ್ನ ಒಳ್ಳೆ ರೀತಿ ಬೆಳೆಸ್ಕೊಂಡು ಹೋಗ್ಬೇಕು ಇದು ಕೇವಲ ಪೂಜೆ ಮಾಡೋದಲ್ಲ ಮುಂದೆ ಒಂದು ಶೈಕ್ಷಣಿಕವಾಗಿ ಏನು ನಮ್ಮ ಶಾಸಕರು ಹೇಳಿದ್ರು ವಿದ್ಯಾವಂತರಾಗಬೇಕು ಗುಣಮಟ್ಟದ ವಿದ್ಯಾಭ್ಯಾಸ ಮಾಡಬೇಕು ನಾವೆಲ್ಲ ಮುಂದುವರಿಯುವಂತ ಪ್ಲಾನ್ ಕೂಡ ಮಾಡ್ಕೊಳ್ಬೇಕಾಗ್ತದೆ ಮಾಡೋಣ ಮೊದಲು ಕ್ಷೇತ್ರಕ್ಕೆ ಜಮೀನನ್ನ ಸರ್ಕಾರದಿಂದ ಕೃಷ್ಣ ಬೈರೇಗೌಡರು ಸ್ವಂತ ಅವರ ಮಂತ್ರಿಗಳಾಗಿದ್ದು ಎರಡು ಮೂರು ಸಾರಿ ಡಿ ಸಿ ಅವರಿಗೆ ಆದೇಶ ಮಾಡಿದ್ದಾರೆ ತಕ್ಷಣ ಅದನ್ನೆಲ್ಲ ಕಲಿಸ್ಕೊಡ್ಬೇಕು ಅಂತ ಫಾರೆಸ್ಟ್ ಒಂದು ಪ್ರಾಬ್ಲಮ್ ಇತ್ತು ನಾನು ಇಲ್ಲೇ ಒಂದು ಮೀಟಿಂಗ್ ಮಾಡಿದೆ ಫಾರೆಸ್ಟ್ ಅವರು ಇವತ್ತು ಕೂಡ ಡಿ ಸಿ ಡಿಸ್ಟಿಕ್ ಫಾರೆಸ್ಟ್ ಮಾಡಿದ್ದೆ ಒಂದು ವಾರದಲ್ಲಿ ಫಾರೆಸ್ಟ್ ಅಂತ ಹೇಳಿ ಅನ್ನೋ ಮಾತನ್ನ ಹೇಳಿದ್ದಾರೆ ಅದು ಮೇಲೆ ನಾನು ಮತ್ತು ಶಾಸಕರು ಸೇರಿ ಇದರಲ್ಲಿ ಜಾಗವನ್ನು ಮುಂಜೂರು ಮಾಡಿದ್ಮೇಲೆ ಮತ್ತೆ ವಿಶೇಷವಾಗಿ ಶಾಸಕರು ಜವಾಬ್ದಾರಿ ತೆಗೆದುಕೊಂಡು ಈ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾರೆ ಅಂತ ನಾನು ಆಶಾ ಶಾಂತಿಯಿಂದ ಒಗ್ಗಟ್ಟಿನಿಂದ ಮುಂದಿನ ಮಕ್ಕಳ ಭವಿಷ್ಯಕ್ಕೆ ಯೋಚನೆ ಮಾಡ ಮುಂದಿನ ಮಕ್ಕಳ ಭವಿಷ್ಯ ಅವರು ಒಳ್ಳೆ ವಿದ್ಯಾವಂತರಾಗಬೇಕು ಗುಣಮಟ್ಟ ವಿದ್ಯಾರ್ಥಿ ಆಗಬೇಕು ನಾಗರಿಕತೆ ಬರಬೇಕು ನಾವು ಸ್ವಾಭಿಮಾನವಾಗಿ ಬದುಕಬೇಕು ಮುಂದುವರೆದಂತಹ ಸಮಾಜಗಳ ಜೊತೆಯಲ್ಲಿ ವಿಶ್ವಾಸ ಮೂಡಿಸಿ ಅವ್ರು ನಡೆದಂತ ದಾರಿಯಲ್ಲಿ ನಡೆಯುವಂತ ಕಲಿದಾಗ ನಾವು ಒಳ್ಳೆಯವರ ಸಾಧ್ಯವಾಗ್ತದೆ ಆ ಕೆಲಸವನ್ನು ಮಾಡ್ತೀರಿ ಅಂತ ನಾನು ಆಶಾಭಾವ ನಿಂದಿದ್ದೀನಿ ಇವತ್ತು ವಿಶೇಷವಾಗಿ ಶಂಕರಣ್ಣ ನಿರಂತರ ತನ್ನ ಜೀವನದಲ್ಲಿ ಮೂವತ್ತೈದು ನಲವತ್ತು ವರ್ಷ ಈ ಸಮಾಜಕ್ಕೆ ಸುಧಾರಣೆಗಾಗಿ ಸಮಾಜಕ್ಕಾಗಿ ಹೋರಾಟ ಮಾಡಿದರೆ ಇವತ್ತು ಅವ್ರು ಬಂದಿರೋದು ನಮ್ಗೆ ತುಂಬಾ ಸಂತೋಷ ಆಗಿದೆ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದು ಅಲ್ಲಿ ಎರಡು ಸಾವಿರ ಇತಿಹಾಸ ಎರಡು ಸಾವಿರ ವರ್ಷಗಳ ಇತಿಹಾಸ ಇರುವಂತ ಕಡಪಾ ಮಠ ಕಡಪಾ ಮಠದ ವ್ಯಾಪ್ತಿ ದಕ್ಷಿಣ ಕರ್ನಾಟಕ ಎಲ್ಲಾನು ಸೇರ್ತದೆ ಚಿತ್ರದುರ್ಗವರೆಗೂ ಕೂಡ ಈ ಮಠ ಎರಡು ಸಾವಿರ ವರ್ಷದ ಮಠ ಚರಿತ್ರೆ ಇದೆ ಆ ಮಠಕ್ಕೆ ಸಂಬಂಧಪಟ್ಟವರು ಆನಂದಮುನಿ ಸ್ವಾಮೀಜಿ ಅವರು ಅವರ ದೊಡ್ಡ ಆನೆಕಲ್ ಇಲ್ಲಿ ಇದೆ ಎಲ್ಲ ಕಡೆ ಕೂಡ ಅವರ ಗುರುತುಗಳಿದೆ ಅವರು ಇವತ್ತು ಈ ಮಠಕ್ಕೆ ನಮಗೆ ಮಠಾಧಿಪತಿಗಳಾಗಿ ಇಲ್ಲಿ ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದಾರೆ ಆಶೀರ್ವಾದ ಮಾಡಿದ್ದಾರೆ ಅವರನ್ನ ನಾವು ಗೌರವವಾಗಿ ನಡ್ಕೊಳ್ಬೇಕು ಮತ್ತು ಅವರ ಮೂಲ ಇದೆ ಇದಕ್ಕೆ ಶಕ್ತಿ ಬಹಳ ಇಷ್ಟೇ ಅದು ಹೇಳಕ್ಕೆ ಸಾಧ್ಯವಿಲ್ಲ ಭಕ್ತಿ ಇದ್ರೆ ಆ ಶಕ್ತಿ ಪ್ರದರ್ಶನ ಆಗ್ತದೆ ಭಕ್ತಿ ಇರಬೇಕು ಭಕ್ತಿಯನ್ನ ತೋರಿಸ್ಬೇಕಾಗ್ತದೆ ಅದಕ್ಕೆ ಆನಂದಮುನಿ ಸ್ವಾಮಿಗಳು ಇದು ಇತಿಹಾಸನ ಹೇಳ್ತಿದ್ರು ನಮ್ಮ ಸಮಯ ಅಭಾವದಿಂದ ಮಾಡಿಲ್ಲ ಎಲ್ಲ ಒಂದು ಹಂತ ಹಂತವಾಗಿ ಅಭಿವೃದ್ಧಿ ಕೆಲಸಗಳಿಗೆ ದಾರಿ ಆಗಿದೆ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಡೀ ಸರ್ಕಾರ ಮತ್ತು ಕಂದಾಯ ಇಲಾಖೆ ಸಚಿವರಾದ ಕೃಷ್ಣ ಬೈರೇಗೌಡರು ಕೂಡ ಸಂಪೂರ್ಣವಾಗಿ ಇದರ ಬಗ್ಗೆ ಈಗಾಗಲೇ ಗುಡಿಬಣ್ಣದಲ್ಲಿ ಗುಡಿಬಂಡದಲ್ಲಿ ಮೂರು ಎಕರೆ ಜಮೀನನ್ನ ಕೆಲಸ ಮೂರು ಎಕರೆ ಜಮೀನನ್ನ ಸ್ವಾಮಿಗಳಲ್ಲಿ ಒಂದು ಭಾಗ ಬ್ರಾಂಚ್ ಮಾಡ್ಬೇಕಂದಾಗ ಮೂರ್ ಎಕರೆ ಜಮೀನನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಈ ಮಠಕ್ಕೆ ಕೂಡ ಅವ್ರನ್ನ ಜಮೀನು ಮಂಜೂರಾಗ್ತಾನೆ ಕೃಷ್ಣ ಬೇರೆಗೌಡ ಕರ್ಕೊಂಡ್ ಬರ್ತೇನೆ ಆಗ ನಮ್ಮ ಮಂಜುನಾಥ್ ಅವರು ಕೂಡ ಇದ್ರ ಜವಾಬ್ದಾರಿ ವಹಿಸ್ಕೊಂತೀನಿ ಅಂತ ಹೇಳಿದಾನೆ ತಮಗೆಲ್ಲ ಒಳ್ಳೇದಾಗಲಿ ಶ್ರದ್ಧಾ ಭಕ್ತಿಯಿಂದ ಕೆಲಸ ಮಾಡ್ರಿ ರಾಜಕೀಯದಲ್ಲಿ ಕುಣಿತಾರಲ್ಲ ಕುಣಿಯೋದು ಕೂಗುಳೆಲ್ಲ ನಾಳೆ ಯಾವ ಕಾಣಿಸ್ಕೊಂಡು ಡಿಸಿಪ್ಲಿನ್ ಸವಣ್ ಮಾಡಬಾರ್ದು ಸುಮ್ಮನೆ ಇರ್ಬೇಕು ಬಂದವ್ರನ್ನ ಮರ್ಯಾದೆ ಕರ್ಕೊಂಡೋಗಿ ಪೂಜೆ ಮಾಡ್ಬೇಕು ಅವ್ರ ಮೇಲೆ ಬಿದ್ದು ನೂರಾರು ಜನ ಒಳಗಡೆ ಯಾಕೆ ಬರ್ಬೇಕು ಅವಾಗ ನಿಲ್ಲಿಸ್ಬೇಕು ಜನ ಅವಾಗ ನಿಲ್ಸ ನಿಲ್ಸ್ಬೇಕು ನಿಲ್ಸ್ಬಿಟ್ಟು ಬಂದಿರೋ ವಿ ಐ ಪಿ ಸ್ಯಾರೇ ಬಂದಿರೋ ಬಂದಿರ್ತಾರೆ ಅವ್ರಿಗೆ ಕರ್ಕೊಂಡು ಕರ್ಕೊಂಡೋಗಿ ಪೂಜೆ ಮಾಡಿಸಿ ಕಳ್ಸುವಂಥದ್ದನ್ನು ಕಲ್ಕೋಬೇಕು ಎಷ್ಟು ದೇವಸ್ಥಾನ ಎಲ್ಲ ನೋಡಿದ್ದೀರಿ ನೀವು ಈ ರೀತಿ ಯಾರಾದ್ರೂ ಮಾಡ್ತಾರ ಬದಲಾವಣೆ ಆಗ್ಬೇಕು ಅದಕ್ಕೆ ಯುವಕರಲ್ಲಿ ವಿಶೇಷವಾಗಿ ಮನವಿ ಮಾಡ್ತೀನಿ ನೀವೆಲ್ಲ ಕೂಡ ಸದ್ಭಕ್ತರಾಗ್ಬೇಕು ಸನ್ಮಾರ್ಗದಲ್ಲಿ ನಡಿಬೇಕು ಮಕ್ಕಳ ಭವಿಷ್ಯನ ರೂಪಿಸೋದಕ್ಕೆ ಒಂದು ಕಾರ್ಯಕ್ರಮ ಪ್ಯಾರಲಾಗಿ ಮಾಡ್ಕೊಳ್ಬೇಕು ಅಂತ ಹೇಳಿ ಆದಿಜಾಂಬ ದೇವರೇನಿದ್ದಾರೆ ಅವರು ಇಡೀ ಜಗತ್ತಿನ ದೇವರು ಜಗತ್ತಿನ ರಾಜ್ಯ ರಾಷ್ಟ್ರದೆಲ್ಲ ಜಗತ್ತಿನ ಆದಿಜಾಂಬ ಅವರಿಗೆ ನಾವು ಪ್ರಣಾಮಗಳನ್ನು ಸಲ್ಲಿಸ್ತಾ ನಮ್ಗೆ ಇನ್ನಷ್ಟು ಶಕ್ತಿಯನ್ನು ಕೊಡ್ಲಿ ಅದನ್ನ ಬೆಳೆಸೋದಕ್ಕೆ ಅಂತ ಹೇಳಿ ನನ್ನ ವಿರಾಮವನ್ನು